ಕರ್ನಾಟಕದ ಎಲ್ಲ ಜನಗಳಿಗೂ ಇವತ್ತು 2ನೇ ಆಗಸ್ಟ್ 2025ಕ್ಕೆ ಒಂಥರ ಇನ್ನೇನು ಕೈಗೆ ಎಡಸ್ತದ ಕಂಡ್ರೋ, ಸ್ವರ್ಗ ಇಲ್ದರ ಸ್ವತಂತ್ರ ಅನ್ನೋ ಥರ ಆ ಕ್ಷೇತ್ರದಲ್ಲಿರೋ ಜನಗಳಿಗೆ ಅನ್ನಿಸ್ತಾ ಇರುತ್ತೆ. ಯಾರ ಕೈಯಲ್ಲಿ ಧರ್ಮದ ಹೆಸರಲ್ಲಿ ಅಧಿಕಾರ, ಕಳ್ಳಧಿಕಾರ, ಸುಳ್ಳಧಿಕಾರ, ಮೋಸದ ಅಧಿಕಾರ, ಬರೀ ರೂಡಿಸಮ್ ಇದನ್ನ ಮಾಡಿಸ್ಕೊಂಡು ಮಾಡಿಸ್ಕೊಂಡು ನೊಂದು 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 ಸಾಕಾಗಿ ಹೋಗಿದ್ರು ಜನ. ಅವರಿಗೆಲ್ಲ ಒಳ್ಳೆ ಒಳ್ಳೆ ಸುದ್ದಿ ಕೊಡ್ತಾ ಇದ್ದಾರೆ ನಮ್ಮ ಯೂಟ್ಯೂಬರ್ಗಳು. ಯಾರ್ಯಾರೆಲ್ಲ ಹೋಗಿ ಅಲ್ಲಿ ನೇತ್ರಾವತಿ ರಿವರ್ ಬೆಡ್ಡಲ್ಲಿ ಇದು ಮಾಡ್ತಿದ್ದಾರೋ, ಸುದ್ದಿ ಕಲೆಕ್ಟ್ ಮಾಡಿ ನಮಗೆಲ್ಲ ತಲುಪಿಸ್ತಾ ಇದ್ದಾರೋ ಅವರಿಗೆ ಸಾವಿರ ಸಾವಿರ ನಮಸ್ಕಾರಗಳು ಹೇಳ್ಬೇಕು. ನಾವೆಲ್ಲರೂ ಆರ್ಡಿನರಿ ಜನಗಳು. ಯಾಕಂದ್ರೆ ನೋಡ್ರಿ, ಚಂದನ ಟಿವಿಯಲ್ಲಿ ಹೆಸರು ಬರಂಗಿಲ್ಲ, ಯಾರ್ದು ಹೆಸರು ಬರಂಗಿಲ್ಲ. ಛೀ, ಚಂದನ ಅಲ್ಲಿ ಜಿ ಟಿವಿನೋ ಇನ್ನೊಂದು ಯಾವುದೋ ಒಂದು ಟಿವಿ ಇದೆ, ನ್ಯಾಷನಲ್ ಟಿವಿ. ಅವರು ನಿನ್ನೆ ಅಂದರೆ ಆಗಸ್ಟ್ 1ಗೆ ಕವರ್ ಮಾಡಿದ್ರು ಕಣ್ರಪ್ಪ. ಕ್ರೈಮ್ ಸ್ಟೋರಿ ಅಂತ ಒಂದು ಬರ್ತದೆ ಅವ್ರ ಹತ್ರ, ಕಹಾನಿ ಕ್ರೈಮ್ಸ್ಕಿ ಅಂತಲ್ಲ ಏನೋ ಏನೋ ಕಹಾನಿ ಅಂತ ಒಂದು ಬರುತ್ತೆ, ಅವ್ರು ಕವರ್ ಮಾಡಿದ್ರು. ಅಂದರೂ ನಮ್ಮ ಚಂದನ ಟಿವಿ ಅಂದರೆ ನಮ್ಮ ಸ್ಟೇಟಿಂದು ಅಥೆಂಟಿಕೇಟೆಡ್, ಸರ್ಕಾರದ ಕಡೆಯಿಂದ ಅಥೆಂಟಿಕೇಶನ್ ಇರುವಂಥ ಚಾನಲ್ ಯಾವುದಿದೆಯೋ ಅದರಲ್ಲಿ ಬರಲಿಲ್ಲ. ಬಾಕಿ ಸಣ್ಣ ಪುಟ್ಟ ಅದಕ್ಕೇನಂತಾರೆ ಮೇನ್ ಸ್ಟ್ರೀಮ್ ಮೀಡಿಯಾ ಅಂತ ಏನು ಹೇಳ್ತಾರೋ ಅವು ಎಲ್ಲ ನ್ಯಾಯ ನೀತಿಲಿ ಕವರ್ ಮಾಡ್ತಿರೋದು ಕಾಣೆ ನಾನು. ಈ ಅಧಿಕಾರಿಗಳು ಮಾಡ್ತಿರೋ ಕಳ್ಧರ್ಮದ್ದು ನೇತ್ರಾವತಿ ದಂಡೆ ಒಳಗೆ ಅಂತ ಅಂದರೂ ಇವತ್ತು ಬೆಳಗ್ಗೆ 2ನೇ ತಾರೀಕು ಆಗಸ್ಟ್ ಎದ್ದು ನಾನು ಸುದ್ದಿ ಅನ್ರಲೇ ಅಂತಂದ್ಬಿಟ್ಟು ನಾನು ಯೂಟ್ಯೂಬರ್ಸ್ನ ಕೇಳಿದ್ರೆ, ನಾನು ಯೂಟ್ಯೂಬಲ್ಲಿ ಒಂದು ಮಸ್ತ್ ಸುದ್ದಿ ಇತ್ತು, ಒಂದು ಸಣ್ಣನೇ ಕ್ಲಿಪ್ಪು, ನನಗೆ ಉದ್ದ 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 ನೋಡೋಕ್ಕಾಗಲ್ಲ ಅಂತಂದ್ರೂ ಯಾಕಂದ್ರೆ ಅಷ್ಟೊಂದು ಜನಗಳದ್ದು ವಿಡಿಯೋ ನೋಡ್ಬೇಕಲ್ಲ, ಅದು ನೋಡಿದ್ರು ಅದು ಒಂದೇ ಒಂದು ಫಸ್ಟ್ ನೋಡಿದೆ ನಾನು. ಅದರೊಳಗಡೆ ಅವ ಯಾವನೋ ಧರ್ಮಸ್ಥಳದ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಮಾತಾಡ್ತಿದ್ದ, ಅಟ್ಟರ್ ನಾನ್ಸೆನ್ಸ್, ಅಂದ್ರೆ ಬುದ್ಧಿ ಕೆಟ್ಟ ಬಡಿ ಮಗನ ಥರ ಮಾತಾಡ್ತಿದ್ದ ಕಂಡ್ರೆ. ಅವನ ಹೆಸರೇನೋ ನಂಗೆ ಗೊತ್ತಿಲ್ಲ, ಯಾವ ಊರಿಗೆ ಉಪಾಧ್ಯಕ್ಷನೋ ಪತ್ತೆ ಮಾಡ್ಕೊಳ್ಳಿ, ಯಾಕಂತ ಹೇಳಿದ್ರೆ ಅದು ನೋಡ್ರಿ ಯೂಟ್ಯೂಬ್ ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ. ಅವ ಹೇಳ್ತಾನೆ, ಅಲ್ಲ ನಾನು ಹೇಳ್ತೀನಿ, ಅವ ಹೇಳೋದೇನಂತೆ, ನಾನು ಹೇಳ್ತೀನಿ, ಹುಡ್ದಾಗ್ಲಿಂದ ಬರೀ ರೌಡಿಸಮ್ ಮಾಡ್ಕೊಂಡು ಗೂಂಡಾಗಿರಿ ಮಾಡಿಕೊಂಡು ತಿರುಗ್ತಾ ಇರೋ ಜನಗಳಿಗೆ ಇದ್ಕಿದ್ದಂಗೆನೆ ಆ ಧರ್ಮನೆಲ್ಲ ನಾನೇ ಅಧಿಕಾರದಲ್ಲಿ ಇಟ್ಕೊಂಡಿದ್ದೀನಿ ಅಂತ ಹೇಳೋ ಮನುಷ್ಯ ಆರ್ಡರ್ ಮಾಡ್ದಲ್ಲಿ ಇಲ್ಲಿ ಹಿಂಗೆ ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡಿ ಅಂತ ಅಂದರೆ ಅವು ಹೆಂಗೆ ಮಾಡೋಕ್ಕಾಗ್ತದೆ? ಅಂದರೆ ದಂಡ ಶಿಖಾಮಣಿಗಳು, ಪುಂಡ ಶಿಖಾಮಣಿಗಳಿಗೆ ಇದ್ಕಿದ್ದಂಗೆ ಚಂದ ಚಂದ ಮಾತಾಡ್ರಪ್ಪ, ನಮಗೆಲ್ಲ ಕ್ಷೇತ್ರಕ್ಕೆ ಒಳ್ಳೆ ಒಳ್ಳೆ ಹೆಸರು ಬರೋ ಥರ ಮಾತಾಡಿ, ಹೆಂಗೋ ಸಿಗಾಕತ್ತಿದೀವಲ್ಲ, ಎಲ್ಲ ಎಲ್ಲ ಅಸ್ಥಿ ಪಂಜರ ಎದ್ದು ಬರ್ತಾವಲ್ಲ ಮೇಲ್ಗಡೆ SIT ಕಡೆಯಿಂದ, ಹಾಗಾಗಿ ಸಾಯಂಕಾಲ ಬಂದದ ಈಗ ಏನಾರ ಒಂದ ಮಾಡಿ ಅಂತ ಅಂದ್ಬಿಟ್ಟು ಅವ್ರಿಗೆಲ್ಲ ಆರ್ಡ್ರ್ ಮಾಡಿದ್ರು. ಆ ಹೆಡ್ಸಿಕಾಮಣಿಗಳಿಗೆ ಏನು ಹೇಳಬೇಕು? ಅವ ಎರಗಡೆ ಈ ದಿನ TV mic ಹಿಡಿದ್ರೆ ಅವನಿಗೆ ಹೋಗ್ಬಿಟ್ಟು ಉಪಾಧ್ಯಕ್ಷ ಹೇಳ್ತಾನೆ, ನೀವು ಎಷ್ಟು ವರ್ಷದಿಂದ ಪಂಚಾಯತಿಯಲ್ಲಿ ಇದ್ದೀರಾ ಅಂತ ಕೇಳಿದ್ರೆ, ನಾನು 15 ವರ್ಷದಿಂದ ಇದ್ದೀನಿ ಪಂಚಾಯತಿಯಲ್ಲಿ ಸದಸ್ಯ ಆಗಿ. ಇಲ್ಲಿ ಹೆಂಗಾರ ಆಗುತ್ತೆ? 15 ವರ್ಷದ ತನಕ ಪಂಚಾಯತಿಯಲ್ಲಿ ಇದ್ದಾನೆ ಅಂದರೆ ಹೆಂಗಾಗುತ್ತೆ? ಅದು ಎಲ್ಲ ಹೇಳ್ತಾರಲ್ಲ ಹಳೆ ಹಳೆ ವಿಡಿಯೋಗಳೆಲ್ಲ ನಾವೇನು ನೋಡಿದ್ದೀವೋ ಅದ್ರೊಳಗಡೆ ಎಲ್ಲ ಅಲ್ಲಿ ಎಲೆಕ್ಷನ್ನೇ ಮಾಡೋದಿಲ್ವಂತೆ, ಅವಿರೋಧ ಆಯ್ಕೆ ಮಾಡ್ತಾರಂತೆ ಧರ್ಮದ ಅಧಿಕಾರಿಗಳು. ಪ್ರೂಫ್ ಸಿಕ್ತು ನೋಡಿ. ಎಲೆಕ್ಷನ್ ಮಾಡಿದಿರಲ್ವಲ್ಲೇ ಅಥವಾ ನೀನು ಅವಿರೋಧನ ಅಂತ ಕೇಳ್ಬೇಕಾಗಿತ್ತು ಅವನು. ಈ ದಿನದವನು ಅವನು ರಿಪೋರ್ಟ್ರು ಕೇಳ್ದ ಹೋದ ಯಾಕೆ? ನಾನು ಅನ್ಕತ್ತಿದ್ದೆ ಲೇ ನಿನ್ನ ಜಾಗದಲ್ಲಿದ್ದರೆ ನಾ ಕೇಳಿರ್ತಿದ್ದೆ ಗ್ಯಾರಂಟಿ ಅಂತ. ಆ ಯಾರ ಪದ್ಮಲತಾ ಅನ್ನೋ ಪಾಪದ ಹೆಣ್ಮಗಳದು ಕೊಲೆ ಆಗಿದ್ದು ಅದೇ ವಿಚಾರಕ್ಕಂತಲ್ಲ. ನೋಡ್ರಿ ಹೆಂಗ್ ಸಿಗಾಕತ್ತಾರೆ ಬಂದು ಬಂದು. ಅದೇ ಇದ್ಕಿದ್ದಂಗೆ ಗುಂಡಾಗಿರಿ ಮಾಡ್ಕೊಂಡು ತಿರ್ಗಾ ಅವಕ್ಕೆ ಇದ್ಕಿದ್ದಂಗೆ ಚಂದ ಚಂದದ ಸ್ಟೇಟ್ಮೆಂಟ್ಗಳು ಕೊಡಬೇಕು ನೀವು ಪ್ರೆಸ್ಸಿಗೆ, ನೋಡ್ರಿ ನಮ್ಮದು ಒಂಚೂರು ಮಾನ ಮರ್ಯಾದೆ ಉಳಿಸ್ಕೋಬೇಕು ಇವಾಗ ಅಂತ. ಇದು ಎಷ್ಟನೇ ದಿನನೋ ನೋಡ್ರಿ, ಇವತ್ತು 5ನೇ ದಿನನೋ ಏನೋ ಆಗುತ್ತೆ SIT ಇದು ಬಗಿತಾ ಇರೋದು. ನದಿ ನೇತ್ರಾವತಿ ನದಿ, ನೇತ್ರಾವತಿ ನದಿ ಇದುವೇ ಆಸುರ ನದಿ. ಯಾರ ಕಣೆ ಬರ್ದಿದ್ದು ಸಾಲು? ಹಾಂ, ಯಾರು ಬರ್ದಿದ್ದ ಸಾಲು? ಸುರರಿಗೆಲ್ಲ ಅಂದರೆ ಸುರರು ಅಂತ ಅಂದರೆ ದೇವತೆಗಳು ಅಲ್ಲಿ ಇರ್ತದಂತೆ ನೇತ್ರಾವತಿ ನದಿಲಿ. ಅಲ್ಲಿ ನೋಡಿದ್ರೆ ಸುತ್ತಲೂ ಬರೀ ಮೂಳೆಗಳೇ ಸಿಗ್ತಾವಂತೆ ಸುತ್ತಲೂ, ಬೇರೆ ಎಲ್ಲೂ ಸಿಗಕ್ಕಿಲ್ವಂತೆ ಧರ್ಮದ ಜಾಗಗಳಲ್ಲಿ, ತಿರುಪತಿಲಿ, ಅಲ್ಲಿ ಕಾಶಿಲಿ ಎಲ್ಲೆಲ್ಲೂ ಸಿಗ್ಲೇ ಇರೋದಕ್ಕಿಂತ ಹೆಚ್ಚಾಗಿ ದಿನಕ್ಕೊಂದೊಂದು ಸ್ಟೇಟ್ಮೆಂಟ್ ಹೊಡಿತಾ ಕೂತಾವ ಅವು. ನಾವು ಅಂತಾರೆ ಯಾರು ಗ್ರಾಮ ಪಂಚಾಯತಿ ನಮ್ಮನ ಅಧ್ಯಕ್ಷ ಮತ್ತು ನಮ್ಮನ ಉಪಾಧ್ಯಕ್ಷ, ನಾವು ನಾವು ಅಂತಾರೆ. ಈ ಯಾರಲ್ಲಿ ನಾವು ಕೊಟ್ಟಿದ್ದ ಕೆಲಸ ಅವನು ಯಾರೋ ಭೀಮನಿಗೆ, ಭೀಮ ಒಂದಿನ ಕದ್ದೋಡೋದ ನಾವೇ ತೆಗ್ದಾಕ್ದೋ, ಒಂದ್ಸಲ ಕದ್ದೋಡೋದ ಅಂತಾರೆ, ಒಂದ್ಸಲ ನಾವೇ ತೆಗ್ದಾಕ್ತೋ ಅಂತಾರೆ. ಇವನು ಯಾವನ ತೆಗ್ದಾಕಕ್ಕೆ? ಅವಾಗ ಕೆಲಸ ಮಾಡ್ತಿದ್ದವು ಭೀಮ ಅಧಿಕಾರಿಗಳಿಗೆ, ಧರ್ಮನ ಅಧಿಕಾರ ಮಾಡ್ಕೊಂಡು ಕೂತ್ನವ್ರಲ್ಲ ಅವ್ರಿಗೆ. ಈ ಪಂಚಾಯತಿ ಬಡಿ ಮಗ ಅವ್ರನ್ನ ಹೆಂಗೆ ಕೆಲ್ಸದಿಂದ ತೆಗ್ದಾಕ್ತಾ? ಒಟ್ಟಿಗೆ ನಾವು ಅಂತ ಹೇಳದ್ನಲ್ಲ, ಅಲ್ಲಿಗೆ ನಾನು ಮತ್ತೆ ಅಧಿಕಾರಿರುವೆ ಇಬ್ಬರು ಒಟ್ಟಿಗೆ ಇರೋದು ಜನ ಅಂತ ಪ್ರೂವ್ ಆಯ್ತಲ್ಲ. ಹಿಂಗೆ ಬೀಳ್ತಾವ್ ಕಂಡ್ರೋ ದಾಡ್ಬಾಡ್ ದಾಡ್ಬಾಡ್ ಅಂತ ಕಳ್ಳರು ರಪ್ ರಪ ಅಂತ ಎಲ್ಲ ಇದಕ್ಕೇನಂತಾರೆ ಬಲೆ ಒಳಕ್ಕೆ ಬೀಳ್ತಾ ಇದ್ವೆ. ಅದ ನೋಡ್ತಿದ್ರಿ ಇವ್ರದೆಲ್ಲ ಸ್ಟೇಟ್ಮೆಂಟ್ಗಳು ನಮಗೆ ಬಿದ್ ಬಿದ್ ನಗಣ ಅನ್ಸುತ್ತೆ. ಅಂತ ಭೀಮಾ ನೀ ಏನು ಮಾಡಿದೀಯೋ ಮಾರಾಯ. ಆಮೇಲೆ ನಿನ್ನ ಹಿಂದೆ ನಿಂತಿರೋ ಲಾಯರ್ಗಳ ಟೀಮವ್ರದ್ದು ಫುಲ್ ಪ್ರೂಫ್ ಪ್ಲಾನ್ ಏನು ಮಾಡ್ಕೊಂಬಂದಿದ್ದೀರೋ ಅದು. ಆಮೇಲೆ Girish Mattannanavar, ಆಮೇಲೆ ಅವ್ರ್ಯಾರು ಇನ್ನೊಬ್ರು ಕಟ್ತಾ ಕೂತವ್ರಂತಲ್ಲ ಬೀಡಿನ ಮನೆ, ಅವ್ರ ಹೆಸ್ರೇನು ಶೆಟ್ಟಿ, ಇನ್ನೊಬ್ರು ಶೆಟ್ಟಿ, ಮಹೇಶ್ ಶೆಟ್ಟಿ, ಮುಂದಕ್ಕೇನೋ ಅವ್ರದ್ದು ಸರ್ನೇಮ್ ಬರುತ್ತೆ, ಮಹೇಶ್ ಶೆಟ್ಟಿ ಅವರು ಕಟ್ತಾ ಇದಾರಲ್ಲ ಈಗ ಈ ಧರ್ಮಸ್ಥಳ, ಈಗ ಈ ಕರೆಂಟ್ಲಿ ಇರೋ ಧರ್ಮಸ್ಥಳದ ದೇವಸ್ಥಾನ ಸ್ಕ್ರ್ಯಾಪ್ ಆಗಿ ಮೋಸ್ಟ್ಲಿ ದೇವ್ರನ್ನ ಮೋಸ್ಟ್ಲಿ ಅವ್ರ ಮನೆಯಲ್ಲಿ ಬೀಡಿನ ಮನೆ ಕಟ್ತಿದಾರಲ್ಲ ಆ ಜಾಗಕ್ಕೆ ಶಿಫ್ಟ್ ಆಗುತ್ತೇನೋ ಅನ್ನೋ ಥರ ಕಾಣಿಸ್ತದೆ. ಕರೆಂಟ್ ಅಫೇರ್ಸ್ ನೋಡ್ತಾ ಇದ್ರೆ, ಕರೆಂಟ್ ಅಫೇರ್ಸ್ ಅಂದರೆ ಸುದ್ದಿ, ಸದ್ಯದ ಸುದ್ದಿ ಅಲ್ಲೆಲ್ಲ ನಡೀತಾ ಇರೋದು. ಇದು ಮುಚ್ಚಾಕಕ್ಕಾಗಲ್ಲ ಬಿಡ್ರಿ ಕೇಸು, ಸಿದ್ದರಾಮಯ್ಯಗೂ ಆಗಲ್ಲ, ಪರಮೇಶ್ವರಂಗೂ ಆಗಲ್ಲ, ಆಮೇಲೆ ನಮ್ಮ ಅದೇ ಜೋಡಿ ಎತ್ತು, ಆ ಜೋಡಿ ಎತ್ತಿದ್ವಲ್ಲ ಅಯ್ಯಪ್ಪನ ಹೆಸರೇನು, DK Shivakumar, ಇವ್ರಿಗೂ ಆಗೋದಿಲ್ಲ, ಯಾರಿಗೂ ಆಗೋದಿಲ್ಲ. BJP ಜನ ಕಳ್ಳಾಟ ಆಡ್ತಿದ್ದೀರಾ ಸೆಂಟ್ರಲ್ ಕೂತ್ಕೊಂಡ್ರು, ಕಿವಿ ಒಡಿಕೆಯನ್ನು ಬೀಳ್ತಿಲ್ವ ಸುದ್ದಿ? ಹಾಂ, ಯಾಕೆ ಹಿಂದಿಲಿ ಮಾತಾಡೋರಲ್ಲಿ ಇಲ್ವಲ್ಲ ದಕ್ಷಿಣ ಕನ್ನಡದಲ್ಲಿ ಇಲ್ವಾ ಅಂಥದ್ದು ಜೋಶಿಗಳು, ಆಮೇಲೆ ಇನ್ನೊಬ್ಬ ಎಂಥದ್ದು ಸುಮಾರು ಜನ ಇದ್ದಾರಲ್ಲಿ ಸೆಂಟ್ರಲ್ ಮಂತ್ರಿಗಳು. ಇವರಿಗೆಲ್ಲ ಹಿಂದಿ ಬರೋದಿಲ್ವಾ? ಇವ್ರಿಗೆ ಗೊತ್ತಾಗೋದಿಲ್ವಾ ಸುದ್ದಿ? ಇವ್ರ ಕಡೆ ಮನುಷ್ಯನ ಮೇಲ್ಗಡೆ ಅಲಿಗೇಷನ್ ಮಾಡಬೇಕಾದ ದುರವಸ್ಥೆ ಬರುತ್ತೆ ನಮಗೆ ಇವ್ರದ್ದು ಕಡೆಯ MLC ಮೇಲೆ ಅಂತ ಅಂದ್ಬಿಟ್ಟು. ಈ ಮಾನ ಮರ್ಯಾದೆ ಇಲ್ವೇನ್ರೋ, ಅನ್ಯಾಯವಾಗಿ ಕಳ್ಕತ್ತೀರಿ. ಮತ್ತಿನಾಗೇನೆ ಆ ಆಪರೇಷನ್ ಸಿಂಧೂರ್ ಕಡೆಯಿಂದ ನಿಮಗೆ ವಾಪಸ್ ಪವರಿಗೆ ಬರೋಕೆ ಚಾನ್ಸ್ ಇತ್ತು ಕರ್ನಾಟಕದಲ್ಲಿ. ಈ ನಾಯಿ ಕೆಲಸ ಮಾಡ್ಕೊಂಡು ತಿರುಗಿದ್ರೆ ಅದು ತಪ್ಪೋಯ್ತದೆ.
ಅಲ್ಲಿಗೆ ಬರುತ್ತೆ. ನ್ಯಾಯ ನೀತಿ ಮೂರ್ತಿ ವೆತ್ತ ಸತ್ಯ ದೈವವೇ. ದೈವ ಅಂತ ಹೇಳಿದ್ರೆ ಅದು ದೈವ, ಅದು ಎಂತ ಭೂತ ಕೋಲ ಅಂತಾರ ಮಾಡ್ತಾರ ಅಂತಾರಲ್ಲ ಅದು. ಮಹಾಮಹಿಮ ಮಂಜುನಾಥ ನಮೋ ಅಂತಾರಲ್ಲ ನಮೋ ಅಂತ ಆ ಜಾಗದಲ್ಲಿ ಅನ್ನೋದಿಲ್ಲ. ಈ ಕಡೆ ಇನ್ನೊಬ್ರು ಕಟ್ತಾವ್ರಲ್ಲ ಮಹೇಶ್ ಶೆಟ್ಟಿ ಅಂತವ್ರು, ಸರ್ ನೇಮ್ ಹೇಳಕ್ ಬರೋದಿಲ್ಲ ನಂಗೆ. ಮಹೇಶ್ ಶೆಟ್ಟಿ ಅವ್ರು ಎಂಥದ್ದು ಅವ್ರ ಹೆಸರು ನಂಗೆ ಹೇಳಕ್ ಬರೋದಿಲ್ಲ. ಅವ್ರು ಕಟ್ತಿದಾರಲ್ಲ ಅಲ್ಲಿ ಬೀಡಿನ ಮನೆ, ಮಸ್ತ್ ದೇವಸ್ಥಾನದ ಥರ. ಅವ್ರದ್ದು ವಿಡಿಯೋ ನೋಡಿದೆ ನಾನು. ಇದನ್ನ ಇದೇನು ಕಟ್ತಿದ್ರೆ ಇಷ್ಟು ದೊಡ್ಡ ಬಂಗಲೆ ಥರ ಇದೆಯಲ್ಲ ಅಂತ ಅವಳು ಯಾರ ಕಣೆ ಇಂಟರ್ವ್ಯೂ ಮಾಡೋಳು ಕೇಳಿದ್ರೆ, ಇದು ನಮ್ಮ ಮನೆಯಲ್ಲ, ಇದು ಬೀಡಿನ ಮನೆ ಅಂತ ಹೇಳಿದ್ರು. ಬೀಡಿನ ಮನೆ ಅಂದರೆ ಏನ್ರ? ಅದೇ ಮಂಜುನಾಥ ದೇವ ಮತ್ತು ಅದಕ್ಕೆ ಕರೆಸ್ಪಾಂಡೆಂಟ್ ದೈವ. ಆ ದೈವದ ಹೆಸರು ಅಣ್ಣಪ್ಪ ಅಂತೆ. ಇವರಿಬ್ಬರು ಇರೋ ಜಾಗದಿಂದ ಇನ್ನೊಂದು ಕಡೆಗೆ ರೀಲೊಕೇಟ್ ಮಾಡಿಸ್ತಾರೆ. ಮಹೇಶ್ ಶೆಟ್ಟಿ ಅವ್ರದ್ದು ಕಟ್ತಾ ಇದಾರಲ್ಲ ಬೀಡಿನ ಮನೆ, ಅಲ್ಲಿಗೆ ರೀಲೊಕೇಟ್ ಮಾಡಿಸ್ತಾರೆ. ಎಲ್ಲ ಫುಲ್ ಪ್ರೂಫ್ ಪ್ಲ್ಯಾನ್ ಹಿಡ್ಕೊಂಡು ಮಾಡ್ತಿದ್ದಾರೆ ಎಕ್ಸಿಬಿಷನ್. ಇವರು ಏನು ಮಾಡ್ತಿದ್ದೀರೋ ಸರಿಯಾಗಿ ಮಾಡ್ತಿದ್ದೀರಾ ಕಣ್ರಪ್ಪ. ನೋಡ್ರಿ, ನೀವೆಲ್ಲರೂ ಅದೇನೋ ಬಡ್ಡಿ ದಂಧೆ ಅದು ಬಂದ್ ಮಾಡಿಸ್ತಿದ್ದೀರಲ್ಲ, ಆ ಮರ ಇವರು ಇನ್ನೊಬ್ರಿದ್ದಾರೆ, ಅವ್ರ ಹೆಸರೇನು ಅಂತ ಹೇಳಿದ್ರೆ ಅವ್ರ ಹೆಸರು ತಪ್ಪು. ಅದೇ ಸಂಚಾರಿ ಅಂತ ಅಂದ್ಬಿಟ್ಟು ಏನು ಯೂಟ್ಯೂಬರ್ ಇದ್ದಾರಲ್ಲ, ಹಾಂ ಆಮ ಅವರು ಕಡೆಯಿಂದ ಸಿಕ್ಕಾಬಟ್ಟೆ ಮಸ್ತ್ ಇದು ಮಾಡ್ತಿದ್ದಾರೆ ಮೂಮೆಂಟ್, ಅಂದರೆ ಹೋರಾಟ ಅವರು ಮಾಡ್ತಿದ್ದಾರೆ. ಹಾಗಾಗಿ ಇವ್ರ ಬಡ್ಡಿ ದಂಧೆ ಎಲ್ಲ ಈಗ ಸದ್ಯಕ್ಕೆ ನಿಲ್ಸವ್ರಂತೆ. ಇವ್ರ ಕಡೆಯಿಂದ ಯಾರು ದುಡ್ಡು ಇವರೇ ಕೊಡೋದು ಮತ್ತು ಮೋಸ ಮಾಡೋದು, ಇಷ್ಟು ಕೊಟ್ಬಿಟ್ಟು ಅಷ್ಟು ಕಿತ್ಕೊಳ್ಳೋದು ಹೆಸರು. ಅದೇ ಮೈಕ್ರೋ ಫೈನಾನ್ಸ್ RBI ಕಡೆಯಿಂದ ಲೈಸೆನ್ಸೇ ಇಲ್ದಲೆ ಹೆಂಗ್ರಲ್ಲ ಬಿಟ್ರಿ BJP ಜನ. ಮಾನ ಮರ್ಯಾದೆ ನಿಮಗೆ ಓಟ್ ಬ್ಯಾಂಕ್ ಬೇಕಾ? ಅದಕ್ಕೆ ಮತ್ತೆ ನೀವು ಸೋತಿರೋದು ಕರ್ನಾಟಕದಲ್ಲಿ. ಮರ್ಯಾದೆ ಏನದ ನಯಾ ಪೈಸುದಿಲ್ಲ ನಿಮಗೆ. ಇದ್ದಿದ್ರೆ ಗೆದ್ದಿರ್ತಿದ್ರಿ, ಇದ್ದಿದ್ರೆ ಗೆದ್ದಿರ್ತಿದ್ರಿ. ಚೆನ್ನಾಗಿದ್ದೀರ ಪ್ರಾಸ ಅಲ್ವಾ? ಅಯ್ಯೋ ಕರ್ಮ. ಹೇಗೋ ಆ ನೇತ್ರಾವತಿ ನದಿ ದಂಡೆ ಕ್ಲೀನ್ ಆಯ್ತದೆ ಈಗ. ಪುಟ್ಟಿಗೆಲ್ಲ ಕಡೆಯಿಂದ ಅವೇನು ಗುಡ್ಡ ಪಡ್ಡಗಳೆಲ್ಲನೂ ಬಗದು ಎಲ್ಲನೂ ಬಿಟ್ಟು ನೇತ್ರಾವತಿ ನದಿ ದಂಡೆ ಕ್ಲೀನ್ ಮಾಡಿ SIT ಟೀಮಿನ ಜನ ಪುಟಿಗೆ ಎಷ್ಟು ಬದವು ಕಣೆ, ಎಷ್ಟು ವರ್ಷದಿಂದ ನಡೀತಿದೆ ಇದು ಇವ್ರದ್ದು ದಂಧ.
ಭಯ ಟೆರರಿಸಮ್, ಭಯನ ಕ್ರಿಯೇಟ್ ಮಾಡೋ ದಂಧ. ಹೆದರ್ಸಿ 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 ಮನುಷ್ಯರುಗಳನ್ನ ಅಲ್ಲೆಲ್ಲ ಹೆಂಗೆ ಬದುಕ್ತಾರೆ ಜನ ಅಂತ ನಾನು ಅನ್ಕೋತೀನಿ. ಅಲ್ಲೆಲ್ಲ ದಕ್ಷಿಣ ಕನ್ನಡದಂತೆ ಉಡುಪಿ ಅಂತೆ ಜಿಲ್ಲೆಗಳಿದಾವಲ್ಲ ಅವೆಲ್ಲ ಮೂರು ಮೂರು ಕನ್ನಡ ಕಡೆ ನಾಲ್ಕು, ದಕ್ಷಿಣ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಇವೆಲ್ಲ ಇಲ್ಲಿ ಜಾಗದಲ್ಲೆಲ್ಲ ಹೆಂಗೆ ಬದುಕ್ತಿದ್ದೀರಿ ಜನ? ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಮೇನ್ ರೋಡ್ ಹೈವೇಯಲ್ಲೇನೆ ಬಗ್ದು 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 ಹೂತ್ ಹಾಕಿದ್ದೀನಿ ಅಂತ ಅವ ಹೇಳ್ತಾನಂತೆ ಭೀಮಾ. ಹೆಂಗ ಧರ್ಮನ ವಾಪಸ್ಸು ಸ್ಥಾಪನೆ ಮಾಡೋಕ್ಕೆ ಅಂತ ಭೀಮನ ಅವತಾರದಲ್ಲಿ ಭಗವಂತ ಬಂದವನೇ ಅಂತ ತಿಳ್ಕೊಬೇಕಾಯ್ತೆ ನಾವು. ಅವರಿಗೆಲ್ಲ ಸಪೋರ್ಟ್ ಮಾಡ್ತಿರೋ ಪೂರ ಪೂರ ಸ್ಟಾಫ್ ಯಾರಿದ್ದಾರೋ ಭೀಮನ ಮುಂದೆ ಹಿಡ್ಕೊಂಡು, ಇವರು ನೀವು ಏನು ಮಾಡಿದಿರೋ ಒಳ್ಳೊಳ್ಳೆ ಒಳ್ಳೆ ಸೋಷಿಯಲ್ ಕೆಲಸ ಮಾಡಿದ್ದೀರ ಕಣಪ್ಪ, ಅಂದರೆ ಸಮಾಜಕ್ಕೆ ಒಳ್ಳೇದು ಮಾಡೋದು ಕೆಲಸಗಳು. ನಿಮ್ಮ ನಿಮ್ಮ ಆ ಗಿರೀಶ್ ಮಠನವ್ರಿಗೆ ನಾ ಹೇಳಬೇಕು ಒಂದು ವಿಚಾರ ನೋಡ್ರಿ, ಬೇಕಂತಲೇ ನಿಮ್ಮದು ಎಲ್ಲ ಲೈವ್ ಏನೇನೆಲ್ಲ ಬರುತ್ತೋ ಅದರೊಳಗಡೆ ಬೇಕಂತಾನೆ ನಿಮ್ಮದು ಒಂದಷ್ಟು ಒಂದಷ್ಟು ಜಾಗಗಳಲ್ಲಿ ಬರೀ ನಿಮ್ಮದು ವಿಜುವಲ್ಸ್ ಬರ್ತಾ ಇರ್ತವೆ ಅಷ್ಟೇನೆ ಹೊರತು ಆಡಿಯೋ ಕೇಳಿಸ್ತಿರೋದಿಲ್ಲ. ಇದನ್ನೂ ಯಾರೋ ಕಳ್ಳರು ವ್ಯವಸ್ಥಿತವಾಗಿ ಮಾಡ್ತಿದ್ದಾರೆ. ಅದಕ್ಕೆ ನೀವು ಬೇರೆ ಕಡೆ ಬೇರೆ ವ್ಯವಸ್ಥೆ ಮಾಡ್ಕೊಳ್ಳಿ. ಆನ್ಲೈನ್ ಲೈವ್ ರೆಕಾರ್ಡ್ ಮಾಡೋಕ್ಕೆ ಯೂಟ್ಯೂಬಲ್ಲಿ ಇನ್ನೊಂದು ವ್ಯವಸ್ಥೆ ಮಾಡ್ಕೊಳ್ಳಿ, ಒಳ್ಳೆ ಚೆನ್ನಾಯ್ತಲ್ಲ. ನಿಮ್ಮ ಹತ್ರ ಏನು ಜನಗಳಿಲ್ವಾ? ಎಷ್ಟೋ ಜನಗಳಿರ್ತಾರೆ. ಯಾರ್ದೋ ಒಬ್ರು ಮೊಬೈಲಲ್ಲಿ ಮಾಡಿದ್ರಾಯ್ತು ಲೈವ್. ನಿಮ್ಮದೇ ಸಿಮ್ಮಿಂದ ಅಕೌಂಟಿಂದ ಮಾಡಬೇಕು ಅಂತ ನಿಮ್ಮ ಅಕೌಂಟ್ ಹ್ಯಾಕ್ ಮಾಡಿರ್ತಾರೆ ಆಲ್ರೆಡಿ ಅವರು. ಯಾವ ನಾನು ಸಿಕ್ಕಾಪಟ್ಟೆ ನಾನು ಕಮೆಂಟ್ ಬರೆಯೋಣ ಅಂತಿದ್ದೆ, ನಾ ಬರೆದ್ರೂ ಇವ್ರದ್ದು ಒಂದು ಖಂಡಕ್ಕೆ ಕಮೆಂಟಿನ ರಾಶಿ ಒಳಗಡೆ ನನ್ನ ಕಮೆಂಟು ಮುಳುಗೋಗ್ಬಿಡುತ್ತೆ. ಹಾಗೆ ಮುಳುಗೋಗುವಂಥ ಜಾಗದಲ್ಲಿ ಕಮೆಂಟ್ ಬಿಟ್ಟಾರು ಏನು ಪ್ರಯೋಜನ? ಸುಮ್ಮನೆ ಸುಮ್ಮನೆ ನಂಬರ್ ಆಫ್ ಕಮೆಂಟ್ಸನ್ನು ಹೆಚ್ಚು ಮಾಡೋಕ್ಕೆ ಅಂತ ಅಲ್ಲ, ನನಗೆ ಮೆಸೇಜ್ ಪಾಸ್ ಮಾಡಬೇಕು. ಹಾಂ, ಮಹೇಶ್ ಶೆಟ್ಟಿ ಅವರು ಮತ್ತು ಇವರು ಎಲ್ಲ ಕೂತ್ಕೊಂಡು ಏನು ಲೈವ್ ಪ್ರೋಗ್ರಾಮ್ ಮಾಡ್ತಿರೋ ನಿಮ್ಮದು ಅಕೌಂಟ್ಗಳು ಹ್ಯಾಕ್ ಆಗಿರ್ತವೆ ನೋಡ್ಕೊಳ್ರಿ, ನೀವು ಬೇರೆ ವ್ಯವಸ್ಥೆ ಮಾಡ್ಕೊಳ್ರಿ. ಇದನ್ನು ನಾನು ಕಮೆಂಟಲ್ಲಿ ಬರೆದು ಹೇಳೋಕ್ಕಾಗೋದಿಲ್ಲ, ನಿಮಗೆ ಅಂತ ಸ್ಪೆಷಲ್ಲಾಗೇ ವೀಡಿಯೋ ಮಾಡಿ ವೀಡಿಯೋದಲ್ಲಿ ಹೇಳೋಣ ಅಂತಲೇ ಅಂದ್ಕೊಂಡಿದ್ದೆ ಹಳೆಯ ಕಾಲದಿಂದ, ಈಗ ಹೇಳ್ತಾ ಇದ್ದೀನಿ. ನಿಮ್ಮನ್ನು ಟ್ಯಾಗು ಮಾಡ್ತೀನಿ, ಸಹಜ ತಪ್ಪದೆ ನೋಡಿ ಆಯಿತಾ. ನಾನು ಚೂರು ಪಾರು ತಿಳ್ಕೊಂಡಿದ್ದೀನಿ ಕಣ್ರಪ್ಪ, ನನಗೂ ಎಲ್ಲ ಸೊಸೈಟಿಯಲ್ಲಿ ಗಬ್ಬೆ ಜನಗಳು ಇಲ್ಲಿ ಕುಂತವ್ರೆ, ಏನೇನು ಮಾಡ್ತಾರೆ. ಏಯಪ್ಪ ನೀವೆಲ್ಲ ಗುಂಪಲ್ಲಿ ಹೋರಾಡ್ತಿದ್ದೀರಾ, ನಾನು ಒಬ್ಬಳೇ ಹೋರಾಡ್ತಿದ್ದೀನಿ. ಹಾಸನದಲ್ಲಿ ನನ್ನ ಹೆಸರು ಹೇಳಿ ಗೊತ್ತಾಗುತ್ತೆ ಏನು ಮಾಡ್ತಿದ್ದೀನಿ ನಾನು.
ನಿಮ್ಮೂರಲ್ಲೊಬ್ಬರು ಅಧಿಕಾರಿಗಳು ಧರ್ಮ ಹಿಡ್ಕೊಂಡು ಕೂತಿದ್ದೀನಿ ಅಂತ ಕುಂತಾರೆ. ಇಲ್ಲಿ ನಮ್ಮೂರಲ್ಲೊಬ್ಬರು ಅದೇನು ಹೆಸರು ಇಟ್ಕೊಂಡು ಕುಂತಾರೋ, ತೆನೆ ಹೋತ ಮಹಿಳೆ ಹೆಸರು ಇಟ್ಕೊಂಡು ಕುಂತಾರೆ. ನಿನ್ನೆ ಕೋರ್ಟಿಂದ ಅವ್ರಿಗೆ ಪನಿಷ್ಮೆಂಟು ಶೂರ್ ಆಯ್ತಂತೆ, ಅದಕ್ಕೆ ಏನಂತಾರೆ ಕನ್ವಿಕ್ಟು. ಇವತ್ತು ವರ್ಡಿಕ್ಟ್ ಹೇಳ್ತಾರಂತೆ. ಯಾವ ಕೇಸಲ್ಲಿ ಅಂತ ನಾನು ಕೇಳಿದ್ರೆ ಅವರು ಹೇಳ್ತಾಯಿದ್ರು ಜನ, ಯಾವ ಕೇಸಲ್ಲಿ ಅಂತ ಹೇಳಿದ್ರೆ ಕಿಡ್ನ್ಯಾಪ್ ವಾಲ ಕೇಸ್ ಇದೆಯಲ್ಲ, ಅವ್ರದ್ದು ಮೂರ ಕಡೆ ಏನೋ ಕೇಸ್ ಆಗಿರೋದು ಏನು ಮೇಲ್ಗಡೆ, ಪ್ರಜ್ವಲ್ ರೇವಣ್ಣನ ಮೇಲ್ಗಡೆ. ಕಿಡ್ನ್ಯಾಪ್ ಕೇಸಲ್ಲಿ ಇವರೊಬ್ಬರನ್ನೇ ಕನ್ವಿಕ್ಟ್ ಹೆಂಗೆ ಮಾಡ್ತಾರೆ? ಅಲ್ಲಿ ಭವಾನಿ ರೇವಣ್ಣದ ಆಡಿಯೋ ಸಿಕ್ಕಿರೋದು, ರೇವಣ್ಣನ ಮೇಲ್ಗಡೆ ಅಲಿಗೇಷನ್ ಮಾಡಿರೋದು A1 ಆ ಕೇಸಲ್ಲಿ ರೇವಣ್ಣ, ಭವಾನಿ ರೇವಣ್ಣ A2, ಆಮೇಲೆ ಇವು ಬರೋದು ಅನ್ಸುತ್ತೆ. ಕರೆಕ್ಟಾಗಿ ನೋಡ್ಕೊಳ್ರಿ, ಯಾರು A1 ಯಾರು A2 ಯಾರು ತೆಗಿಯೈತ್ರಿ ಅಂತ. ಬರೀ ಪ್ರಜ್ವಲ್ ರೇವಣ್ಣನ ಮಾತ್ರ ಹೆಂಗೆ ಮಾಡಿದ್ರು ಕನ್ವಿಕ್ಟ್ ಆರೋಪಿ ಅಂತ, ಬಾಕಿ ಇಬ್ಬರನ್ನ ಹೆಂಗೆ ಬಿಟ್ರು? ಯಾವ ಸಾಕ್ಷ್ಯಗಳ ಆಧಾರದ ಮೇಲ್ಗಡೆ ಬಿಟ್ರು? ಅಂತ ಸೂಪರ್ ಸಾಕ್ಷ್ಯ ನಮಗೆ ಎಲ್ಲ ಯೂಟ್ಯೂಬರ್ಗಳು ಎಲ್ಲ ಪೂರ ಪೂರ ತೋರಿಸಿ ಕೇಳಿಸೋರೆಲ್ಲ ಪೂರ ಆಡಿಯೋ ರೆಕಾರ್ಡ್ ಆಗಿದೆಯಾ ಅಂತಲ್ಲ, ಅವ್ರದ್ದೇ ಖುದ್ದು ಮೊಬೈಲ್. ಅವ ಯಾರ ಕಣೆ ಅದು ಅವ್ರದ್ದು ಕಿಡ್ನ್ಯಾಪ್ನ ಇದು ಮಾಡಿದ್ನಲ್ಲ, ಎಕ್ಸಿಕ್ಯೂಟ್ ಮಾಡಿದ್ನಲ್ಲ ಯಾರೋ ಮನುಷ್ಯ, ಅವನ ಮೊಬೈಲಲ್ಲಿ ಭವಾನಿ ರೇವಣ್ಣ ಮಾತಾಡೋದೆಲ್ಲ ರೆಕಾರ್ಡ್ ಆಗಿದೆಯಂತಲ್ಲ. ಇದಕ್ಕಿಂತ ಯಾಕೆ ಬೇಕು ಎವಿಡೆನ್ಸ್? ಎಲೆಕ್ಟ್ರಾನಿಕ್ ಎವಿಡೆನ್ಸ್ನೆಲ್ಲ ಸಾಕ್ಷಿಗಳನ್ನ ಇದು ಮಾಡಾಗಿದೆ BNS ಕೆಳಗಡೆ. ಅದ್ರ ಕೆಳಗಡೆ ಹೆಂಗೆ ಬಿಟ್ಟಿರ್ತೀರಿ ಬಿಡ್ತೀರಿ ಈ ಮೇಡಮ್ ಮತ್ತು ಈ ಪ್ರಜ್ವಲ್ ರೇವಣ್ಣನ ಅಪ್ಪ ಅಮ್ಮನ್ನ ಈ ಕಡೆಯಿಂದ ಬಿಟ್ಟರು? ಆ ಕೇಸಲ್ಲೇ ಮಾಡಿರೋದು ಕನ್ವಿಕ್ಟು ಅನ್ನೋದಾದರೆ ಆ ಕೋರ್ಟಲ್ಲಿ ಯಾವುದು ವಿಧಾನಸೌಧಗಡೆ ಇರೋ ಸ್ಪೆಷಲ್ ಕೋರ್ಟು ಯಾವುದು MLAಗಳಿಗೆ ಅಂತ ಸ್ಪೆಷಲ್ ಆಗಿರ್ತದೋ ಆ ಕೋರ್ಟಲ್ಲಿ. ಇನ್ನು ಇವರಿಬ್ಬರ ಮೇಲ್ಗಡೆ ಇಲ್ಲಿ ನಾಗಪ್ರಸನ್ನ ಕೋರ್ಟಲ್ಲಿ ನಡೀತಾ ಇರಬೇಕು. ಅವ್ರು ಹೆಂಗೆ ಬಿಟ್ಟಾರು? ಇಬ್ಬರು ನ್ಯಾಯ ಏನಂತಾರೆ ಜಡ್ಜಸ್, ನ್ಯಾಯ ಮೂರ್ತಿಗಳು ಅವರಿಬ್ಬರು ಅದು ಹೆಂಗೆ ಡಿಫ್ರೆಂಟ್ ಡಿಫ್ರೆಂಟ್ ಇದನ್ನು ಬರೆಯೋಕ್ಕಾಗುತ್ತೆ ಜಡ್ಜ್ಮೆಂಟ್ಗಳು? ಇಬ್ಬರದ್ದು ಕ್ಲ್ಯಾಶ್ ಆಗಬಾರ್ದಲ್ವಾ? ಹಾಗಾಗಿ ಅವ್ರಿಗೂ ಆಗುತ್ತೆ ನೋಡ್ರಿ, ಇಲ್ಲೂ ನಡೀತಿದೆ. ಅಲ್ಲಾದ್ರೆ ನಿಮ್ಗೆ ಓಪನ್ ಆಗಿ ನಡೀತಿದೆ ನಿಮ್ಮ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿಯಲ್ಲೆಲ್ಲ. ಇಲ್ಲೂ ಮುಚ್ಚಿಟ್ಕೊಂಡ, ಇಲ್ಲಿ ಮುಚ್ಚಿಟ್ಕೊಂಡ.